ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಅಂಬೇಡ್ಕರ್ ಸಹಾಯಹಸ್ತ ಕಾರ್ಮಿಕರ ಕಾರ್ಡನ್ನು ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ವೆಬ್ಸೈಟಲ್ಲಿ ಒಂದು ಅಷ್ಟು ಹೊಸ ಬದಲಾವಣೆಯನ್ನು ಮಾಡಿದ್ದಾರೆ. ಆ ಬದಲಾವಣೆಯನ್ನು ಹೇಗೆ ಮಾಡಿದ್ದಾರೆ ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾವು ಗೂಗಲಿಗೆ ಬಂದು Ambedkar sahaya hasta yojane ಅದ್ರ ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿ. ಕರ್ನಾಟಕ ರಾಜ್ಯ ಅಸಂಘಟಿತರ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತ ಬರುತ್ತೆ. ಏನು ಅಸಂಘಟಿತ ಕಾರ್ಮಿಕರ ಕಾರ್ಡ್ಗೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಫಸ್ಟ್ ಒನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೇನಾದರೂ ಈ ಲಿಂಕು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನನ್ನ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ಈ ವೆಬ್ಸೈಟ್ಗೆ ಹೋಗ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಒಂದು ಸ್ವಲ್ಪ ಮುಂಚೆ ಬೇರೆ ಥರ ವೆಬ್ಸೈಟ್ ಇತ್ತು, ಈಗ ಒಂದು ಸಣ್ಣದಾಗಿ ಸಣ್ಣ ಬದಲಾವಣೆಯನ್ನು ಮಾಡಿದ್ದಾರೆ. ಹೇಗೆ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube channel subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಮಗೆ ಎರಡು ಆಪ್ಷನ್ ಇದೆ. ಇಲ್ಲಿ ಅಪ್ಲೈ ಫಾರ್ ನ್ಯೂ ಅಂಬೇಡ್ಕರ್ ಕಾರ್ಮಿಕರ ಸಹಾಯಹಸ್ತ ಅಂತೇಳಿದೆ. ಇಲ್ಲಿ apply for motor transport and other allied workers ಅಂತೇಳಿ. ಇಲ್ಲಿ ಅಸಂಘಟಿತರಾಗಿ ನಾವು ಏನು ಹೋಟೆಲ್ ವರ್ಕರ್ ಆಗಿರ್ಬೋದು, ಏನು ಮನೆ ಕೆಲಸ ಮಾಡುವಂಥವ್ರಾಗಿರ್ಬೋದು, ಫೋಟೋಗ್ರಾಫರ್ ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಕೆಲಸಗಳನ್ನು, ಬುಟ್ಟಿ ಎಣೆಯೋದು, ಈಗ ಕಸೂತಿಯನ್ನು ಮಾಡುವಂಥವ್ರಾಗಿರ್ಬೋದು, ಟೈಲರ್ ಆಗಿರ್ಬೋದು, ಈ ರೀತಿಯಾಗಿ ನಾವು ಕೆಲಸವನ್ನು ಮಾಡುವಂಥವ್ರಿಗೆ ಅಸಂಘಟಿತ ಕಾರ್ಮಿಕರು ಅಂತೇಳಿ ಕರಿತೀವಿ. ಇದರಲ್ಲಿ ನಾವು ಮೋಟಾರ್ ಟ್ರಾನ್ಸ್ಪೋರ್ಟ್ ಅಂತಂದರೆ ಏನು ಡ್ರೈವರ್ ಆಗಿರ್ಬೋದು, ಈ ಥರದ ಒಂದು ಟ್ರಾನ್ಸ್ಪೋರ್ಟಿಗೆ ಏನು ಸಾರಿಗೆಗೆ ಸಂಬಂಧಪಟ್ಟ ಕೆಲಸಗಳನ್ನು ಯಾರು ಮಾಡ್ತಾ ಇರ್ತಾರೋ ಅವರಿಗೆ ಈ ಒಂದು ಮೋಟಾರ್ ಟ್ರಾನ್ಸ್ಪೋರ್ಟ್ ಅಂತೇಳಿ ಎರಡು ಅಪ್ಲಿಕೇಶನನ್ನು ಮಾಡಿದ್ದಾರೆ. ನಾವಿವಾಗ ಏನು ಅಸಂಘಟಿತರ ಕಾರ್ಮಿಕರ ಕಾರ್ಡನ್ನು ಒಂದು ಹೋಟೆಲ್ ಕೆಲಸ ಮಾಡುವಂಥ ಒಂದು ಕಾರ್ಡಿಗೆ ಹೇಗೆ ಅರ್ಜಿ ಸಲ್ಲಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಅಪ್ಲೈ ಫಾರ್ ನ್ಯೂ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ನೀವು ನಮಗೆ ಈ ರೀತಿಯಾಗಿ ಅಪ್ಲೈ ಫಾರ್ ನ್ಯೂ Ambedkar sahaya hasta application ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ. ಇದರಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ, ಅಪ್ಲಿಕೇಶನ್ ಪಬ್ಲಿಕ್ ಪೋರ್ಟಲ್ ಅಂತ ಏನಿದೆಯೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ಅವರ ಆಧಾರ್ ನಂಬರ್, ಇವಾಗ ಮುಂಚೆ ಈ ರೀತಿಯಾಗಿ ನಮಗೆ ಇರಲಿಲ್ಲ. ಮುಂಚೆ ಒಂದು ಮೊಬೈಲ್ ನಂಬರ್ನ ಹಾಕ್ಬಿಟ್ಟು OTP ಹಾಕಿ ನಾವು ಕ್ಯಾಪ್ಚರ್ ಕೋಡ್ ಹಾಕಿ ನಾವು ಸಬ್ಮಿಟನ್ನು ಮುಂದೆ ಹೋಗ್ತಾ ಇದ್ವಿ ರಿಜಿಸ್ಟ್ರೇಷನ್ಗೆ. ಈಗ ಹೊಸದಾಗಿ ಒಂದು ಆಧಾರ್ ನಂಬರ್ನು ಕೂಡ ಇಲ್ಲಿ ಹಾಕ್ಲಿಕ್ಕೆ ಚೇಂಜಸ್ಸನ್ನು ಮಾಡಿದ್ದಾರೆ. ಈಗ ನಾವು ಏನು ಅರ್ಜಿದಾರರ ಆಧಾರ್ ನಂಬರ್ ಹಾಕಬೇಕಾಗುತ್ತೆ, ಅವರ ಒಂದು ಮೊಬೈಲ್ ನಂಬರ್ನ ನಾವಿಲ್ಲಿ ಹಾಕಬೇಕಾಗುತ್ತೆ. ಆ ಮೊಬೈಲಿಗೆ ಬರುವಂಥ OTPನ ಇಲ್ಲಿ ಹಾಕಿ ಇಲ್ಲಿ ಕ್ಯಾಪ್ಚರ್ ಕೋಡ್ನ ನಾವಿಲ್ಲಿ ಎಂಟರ್ ಮಾಡಿ ಇಲ್ಲಿ ಲಾಗಿನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಹೊಸದಾಗಿ ಒಂದು ಚೇಂಜಸ್ ಏನಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಮುಂಚೆ ಈ ರೀತಿಯಾಗಿ ಬೇರೆ ಒಂದು ರೀತಿಯಲ್ಲಿ ವೆಬ್ಸೈಟ್ ಓಪನ್ ಆಗ್ತಾಯಿತ್ತು. ಇವಾಗ ಹೊಸದಾಗಿ ಒಂದು ಅಪ್ಡೇಟನ್ನು ಮಾಡಿ ಬೇರೆ ರೀತಿಯಲ್ಲಿ ವೆಬ್ಸೈಟನ್ನು ಚೇಂಜ್ ಮಾಡಿದ್ದಾರೆ ಈ ಅಸಂಘಟಿತರ ಕಾರ್ಡಿಗೆ. ಇಲ್ಲಿ ನಾವು ನೇಮ್ ಆ್ಯಸ್ ಪರ್ ಆಧಾರ್ ಥರ ಇಲ್ಲಿ ಆ ಹೆಸರನ್ನು ಟೈಪ್ ಮಾಡಬೇಕಾಗುತ್ತೆ. ಅದೇ ರೀತಿ ತಂದೆ ಅಥವಾ ತಾಯಿಯ ಹೆಸರನ್ನು ಇಲ್ಲಿ ನಾವು ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಅವರ ಮ್ಯಾರಿಟಲ್ ಸ್ಟೇಟ್ ಏನಿರುತ್ತೋ ಅದನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ಇವು ನೀವು ಕರ್ನಾಟಕದ ಕಾಯಂ ನಿವಾಸಿಯ ಅನ್ನೋದು ಎಸ್ ಆರ್ ನೋ ಕೊಡಬೇಕಾಗುತ್ತೆ. ಇಲ್ಲಿ ನೀವು ಕಾಯಂ ನಿವಾಸಿ ಆಗಿದ್ದರೆ ನೀವು ಇಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸ್ಟೇಟು, ಡಿಸ್ಟಿಕ್ಕು, ಆಮೇಲೆ ವಾರ್ಡು, ಪಿನ್ ಕೋಡು ಇಷ್ಟನ್ನು ನಾವು ಹಾಕಬೇಕಾಗುತ್ತೆ. ಇಲ್ಲಿ ನೀವು ಎರಡು ಈಗ ಪ್ರೆಸೆಂಟ್ ಅಡ್ರೆಸ್ಸು ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡೂ ಕೂಡ ಸೇಮ್ ಇದ್ದರೆ ಇಲ್ಲಿ ನೀವು ಇಲ್ಲಿ ಮೇಲಿನ ವಿಳಾಸದಂತೆಯೇ ಸೇಮ್ ಅಂತೇಳಿ ನೀವು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿಬಿಟ್ಟು ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಹೆಸರು ಮತ್ತು ಅಡ್ರೆಸ್ ಡೀಟೇಲ್ಸ್ನ ಫಿಲ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಅವರ ಆಧಾರಲ್ಲಿರೋ ಥರ ಅವರ ಡೇಟ್ ಆಫ್ ಬರ್ತನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಆದಮೇಲೆ ಅದು ವಯಸ್ಸು ಆಟೋಮೆಟಿಕ್ ತಗೊಳುತ್ತೆ. ಅದಾದಮೇಲೆ ನಾವು ಇಲ್ಲಿ ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ ಮತ್ತು ಅವರ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ರೇಷನ್ ಕಾರ್ಡ್ ಟೈಪನ್ನು ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. APL BPL ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ರೇಷನ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಜೆಂಡರ್ ಏನು ಮೇಲ್ ಫೀಮೇಲ್ ಯಾವುದಿದೆ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ರಿಲಿಜಿಯನ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವಿಲ್ಲಿ ಕ್ಯಾಸ್ಟ್ ಯಾವುದಿದೆ ಅನ್ನೋದನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ಎಜುಕೇಷನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅವರ ನೇಚರ್ ವರ್ಕ್ ಏನಿದೆ, ಇಲ್ಲಿ ಏನು ಅಸಂಘಟಿತ ಕಾರ್ಮಿಕರಿಗೆ ಗುರುತಿಸಿದಂಥ ಯಾವ ಕೆಲಸಗಳಿದೆ ಅಂತ ನೀವು ಇಲ್ಲಿ ಇಷ್ಟು ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಇವರು ಯಾವ ಕೆಲಸವನ್ನು ಮಾಡ್ತಾರೋ ಆ ಕೆಲಸವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿ ಹಾಕಿ. ಅದಾದಮೇಲೆ ನೀವು ಕೆಳಗಡೆ ಬಂದರೆ ಅವರ ಈ ಶ್ರಮ್ ಕಾರ್ಡ್ ನಂಬರ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ಅವರು ESI ಏನಾದರೂ ತಗೊಳ್ತಾ ಇದ್ದರೆ ಎಸ್ ಆರ್ ನೋ ಕೊಡಿ, ಇದ್ದರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ಹಾಕಿದರೆ ಇದು ಆ ಒಂದು ಅಪ್ಲೈ ಮಾಡಲಿಕ್ಕೆ ಅವಕಾಶ ಇರಲ್ಲ. ESI ಮತ್ತು PF ಏನಾದರೂ ತಗೊಳ್ತಾ ಇದ್ದರೆ ಈ ಒಂದು ಕಾರ್ಡಿಗೆ ಅವರು ಅರ್ಹರಿರುವುದಿಲ್ಲ. ಅದಾದಮೇಲೆ ಅವರ ಇನ್ನು ಫ್ಯಾಮಿಲಿ ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡ್ತಾ ಹೋಗಬೇಕಾಗುತ್ತೆ. ಅವಲಂಬಿತರು ಯಾರಿರ್ತಾರೋ ಅವರ ಒಂದು ಡೀಟೇಲ್ಸ್ನ ಎಷ್ಟು ಜನ ಇರ್ತಾರೋ ಅಷ್ಟು ಜನದ ಡೀಟೇಲ್ಸ್ನ ನಾವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನೇಮು ಮತ್ತು ಅಡ್ರೆಸ್ಸು ಮತ್ತು ಅವ್ರು ಏನು ರಿಲೇಷನ್ಶಿಪ್ಪು, ಈ ಅರ್ಜಿದಾರರಿಗೆ ಏನು ರಿಲೇಷನ್ಶಿಪ್ ಇರುತ್ತೋ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ. ಅದಾದಮೇಲೆ ನೀವು ಎಷ್ಟು ಜನ ಇರ್ತಾರೋ ಅದನ್ನು ಎಷ್ಟು ಮೆಂಬರ್ಸನ್ನು ಆ್ಯಡ್ ಮಾಡ್ತಾ ಹೋಗ್ತೀರಾ. ಇಲ್ಲಿ ಆ್ಯಡ್ ಪ್ಲಸ್ ಇದೆಯಲ್ಲ, ಅದ್ರ ಮೇಲೆ ನೀವು ಹಾಕ್ಕೊಳ್ತಾ ನೀವು ಪ್ರತಿಯೊಬ್ಬರ ಫ್ಯಾಮಿಲಿ ಮೆಂಬರ್ಸನ್ನು ನೀವು ಆ್ಯಡ್ ಮಾಡ್ತಾ ಹೋಗಿ. ಸೇಮ್ ಹೆಸರು ಮತ್ತು ಅಡ್ರೆಸ್ಸು ಮತ್ತು ರಿಲೇಷನ್ಶಿಪ್ನ ಹಾಕ್ತಾ ಪ್ರತಿಯೊಬ್ಬರ ಒಂದು ಡೀಟೇಲ್ಸ್ನ ಆ್ಯಡ್ ಮಾಡ್ತಾ ಹೋಗಿ. ಅದಾದಮೇಲೆ ಏನು ಅರ್ಜಿದಾರರ ಅಕೌಂಟ್ ಡೀಟೇಲ್ಸ್ನ ನೀವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಆಧಾರ್ ಲಿಂಕ್ ಇರುವಂಥ ಬ್ಯಾಂಕನ್ನು ಇಲ್ಲಿ ಹಾಕಬೇಕಾಗುತ್ತೆ, ಅಲ್ಲೇ ಹೇಳ್ತಾ ಇದೆ. ಅದಾದಮೇಲೆ ಬ್ಯಾಂಕ್ ಯಾವುದು ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಅದಾದಮೇಲೆ ಎಲ್ಲ ಫಿಲ್ ಆದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಾವು ಈ ರೀತಿಯಾಗಿ ಅವರ ನಮ್ಮ ಫ್ಯಾಮಿಲಿ ಡೀಟೇಲ್ಸ್ ಮತ್ತು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಹಾಕಿದ ಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಡಾಕ್ಯುಮೆಂಟ್ಸ್ ಅಪ್ಲೋಡಿಂಗ್ ಬರುತ್ತೆ. ಇಲ್ಲಿ ನಾವು ಡೈರೆಕ್ಟ್ ಕ್ಯಾಪ್ಚರ್ನಾರು ಮಾಡ್ಬೋದು, ಅಲ್ಲಾಂದರೆ ನೀವು ಫೋಟೋನ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸು ಕೂಡ ಯಾವುದೇ ಒಂದು ಆಧಾರ್, ರೇಷನ್ ಮತ್ತು passbook, Aadhaar card, ration card, passbook ಮತ್ತು ಫೋಟೋ ಇಷ್ಟನ್ನು ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಪ್ರತಿಯೊಂದು ಕೂಡ JPG ಫಾರ್ಮೆಟಲ್ಲಿ ಮಾತ್ರ ಇದು ತಗೊಳ್ಳೋದು. PDF ಫೈಲಲ್ಲಿದ್ದರೆ ಅದು ಇಲ್ಲಿ ಅಪ್ಲೋಡ್ ಆಗೋದಿಲ್ಲ. ನಾವಿವಾಗ ಇವರ ಫೋಟೋವನ್ನು ಅಪ್ಲೋಡ್ ಮಾಡೋಣ. ಅದಾದಮೇಲೆ ಅಪ್ಲೋಡ್ ಆಧಾರ್ ಅಂತ ಇದೆ, ಆ ಆಧಾರ್ನ ಅಪ್ಲೋಡ್, ರೇಷನ್ ಕಾರ್ಡ್ನ ಅಪ್ಲೋಡ್ ಮಾಡಬೇಕಾಗುತ್ತೆ ಇಲ್ಲಿ. ಅದಾದಮೇಲೆ ನಾವು ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ನ ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪ್ಲೇಸನ್ನು ನಾವು ಎಂಟರ್ ಮಾಡಿ ಫೈನಲ್ ಸಬ್ಮಿಟನ್ನು ನಾವು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಸ್ವಲ್ಪ ಚೇಂಜಸ್ ಇದೆ. ಇವಾಗ ನಾವು ಪ್ಲೇಸನ್ನು ಹಾಕಿ ಫೈನಲ್ ಸಬ್ಮಿಟ್ನ ಮಾಡಿ ಇವಾಗ ನಾವು ಫೈನಲ್ ಅಪ್ಲಿಕೇಶನ್ ಸಬ್ಮಿಟನ್ನು ಕ್ಲಿಕ್ ಮಾಡೋಣ. ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದ ಒಂದು ಅಕ್ನಾಲಜ್ಮೆಂಟ್ ನಮಗೆ ಜನ್ರೇಟ್ ಆಗುತ್ತೆ. ಇದನ್ನು ನಾವು ಪ್ರಿಂಟೌಟ್ ತಕ್ಕೋಬೇಕಾಗುತ್ತೆ. ಅವರ ಅಕ್ನಾಲಜ್ಮೆಂಟನ್ನು ನಾವು ಇಲ್ಲಿ ಮೇಲ್ಗಡೆ ಇಲ್ಲಿ ಬಂದು ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಮಗೆ ಒಂದು ಈ ಒಂದು ಅಕ್ನಾಲಜ್ಮೆಂಟ್ನ ನಾವು ಪ್ರಿಂಟನ್ನು ತೆಗಿಬೋದಾಗುತ್ತೆ. ಈ ರೀತಿಯಾಗಿ ನಾವು ಒಂದು ಸ್ವಲ್ಪ ಚೇಂಜಸ್ಸಲ್ಲಿ ನಾವು ಈ ಒಂದು ಅಸಂಘಟಿತರ ಕಾರ್ಮಿಕರ ಒಂದು ಭದ್ರತೆ ಮಂಡಳಿಯಲ್ಲಿ ಬರುವಂಥ ಅರ್ಜಿಯನ್ನು ಸಲ್ಲಿಸೋದು. ಇದೇನಾದರೂ ನಿಮಗೆ ಅಕಸ್ಮಾತಾಗಿ ಸರ್ವರ್ ಪ್ರಾಬ್ಲಮಲ್ಲಿ ನೀವು ಏನಾದರೂ ಇದನ್ನು ನಿಮಗೆ ಫೈನಲ್ ಸಬ್ಮಿಟ್ ಮೇಲೆ ಬರಲಿಲ್ಲ ಅಂದರೆ ಯಾವ ರೀತಿ ಚೆಕ್ ಮಾಡೋದು ಇವ್ರದ್ದು ಅಂತ ನಾನು ನಿಮಗೆ ತಿಳಿಸ್ಕೊಡೋದಾದರೆ, ನೀವು Ambedkar sahaya hasta yojane ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿ. ಏನು ಮೊದಲನೇ ವೆಬ್ಸೈಟ್ ಏನು ಅಸಂಘಟಿತ ನಾನು ಹೇಳಿದ್ನ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಅಪ್ಲೈ ನಾವು ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ರಿಜಿಸ್ಟ್ರೇಷನ್ ಬರುತ್ತೆ. ಆದರೆ ನೀವು ಈಗ ಮತ್ತೆ ಒಂದು ಅಕ್ನಾಲಜ್ಮೆಂಟನ್ನು ನಾವು ತೆಗಿಬೇಕು, ನಮಗೇನಾದರೂ ಪ್ರಾಬ್ಲಮ್ ಬಂದಾಗ ಅಥವಾ ಅವರ ಸ್ಟೇಟಸನ್ನು ನಾವು ಚೆಕ್ ಮಾಡಬೇಕು ಅಂದರೆ ನೀವು ಅಪ್ಲಿಕೇಶನ್ ಸ್ಟೇಟಸ್ ಮೇಲೆ ಬನ್ನಿ. ಇಲ್ಲಿ ಮೊಬೈಲ್ ನಂಬರು ಮತ್ತು ಅವರ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ.
ಎಂಟರ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಡೀಟೇಲ್ಸ್ ಇಲ್ಲಿ ನಮಗೆ ಶೋ ಅಪ್ ಆಗುತ್ತೆ. ಏನು ಹಾಕಿದ್ದೀವಿ ಏನು ಅನ್ನೋದು ಅವರೆಲ್ಲ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಕೆಳಗಡೆ ಬಂದರೆ ನೀವು ವ್ಯೂ ಫುಲ್ ಡೀಟೇಲ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇವರ ಅಕ್ನಾಲಜ್ಮೆಂಟ್ ನಮಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ನಾವು ಬರಲಿಲ್ಲ ಸರ್ವರ್ ಪ್ರಾಬ್ಲಮಿಂದನೂ ಅಥವಾ ಅವರ ಸ್ಟೇಟಸನ್ನು ನೋಡೋದು ಅಂದರೆ ಈ ರೀತಿಯಾಗಿ ನಾವು ಸ್ಟೇಟಸನ್ನು ಕೂಡ ನೋಡ್ಬೋದು, ಅವರ ಅಪ್ಲಿಕೇಶನನ್ನು ಕೂಡ ನಾವು ತೆಗಿಬೋದು. ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ SV Seva Tech YouTube channel subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಲೈಕ್ ಮಾಡೋದನ್ನ ಶೇರ್ ಮಾಡೋದನ್ನ ಮರಿಬೇಡಿ. Thank you for watching.